ಇಷ್ಟೊಂದು ಕಾಂಗ್ರೆಸ್ ನಾನು ಇಂಥ ದುರೋಹಿಗಳ ಕಾಂಗ್ರೆಸ್ ಕೂಡ ಇವತ್ತು ಕಾಂಗ್ರೆಸ್ ಮಟ್ಟಿಗೆ ಬಂದಿದೆ ಸರ್ ಸತೀಶ್ ಜಾರಕಿಹೊಳಿ ಅವ್ರನ್ನ ಸಿಎಂ ಮಾಡ್ತೇನೆ ಅಂತ ಹೇಳಿ ಅಷ್ಟೆಲ್ಲ ನೀವು ಕಷ್ಟಪಡ್ತಾ ಇಲ್ಲ ನಾನು ನೋಡಿ ಅವಾಗ ಒಂದು ಉದ್ದೇಶ ಪಾಪ ಒಂದು ಇಲ್ಲಿ ಬೆಳಗಾವಿ ಸ್ಥಿತಿಗತಿ ನೋಡಿ ಅವ್ನಿ ನಾನು ಕೆಟ್ಟ ಮಾರಿ ಮುಡ್ಕೊಂಡು ಅಳ್ಕೊತಿದ್ದೆ ನನ್ನ ಕಡೆ ಅದು ನೋಡಿ ಅಂದಿದ್ದೆ ಪಾಪ ಇವತ್ತೇನೋ ಮೋಸ ಮಾಡಿ ಮಂತ್ರಿ ಆಗಿದ್ದಾನೆ ಆಗಲಿ ಅದನ್ನ ನೋಂದಿದ ತೋರಿಸಿ ಮಧ್ಯಾಹ್ನ ಮಾತ್ರ ಗುಕ್ಕಾಕ ನೆಕ್ಸ್ಟ್ ಎಂಪ್ಲಾಯ್ಮೆಂಟ್ ಕೇಂದ್ರದ ಸ್ಪರ್ಧೆ ಮಾಡ್ತಾ ಸೊ ಬಳ್ಳಾರಿ ಯಾವ್ದೊ ಮಾಡ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದಾರೆ ನಾನು ನೀರು ಏನು ದುಳು ಹೇಳದೇನು ಏನ್ ಕುಟುಂಬದ ಹಿನ್ನೆಲೆ ನನ್ನ ಕುಟುಂಬ ಆಮೇಲೆ ನೋಡ್ರಿ ಸತೀಶ್ ಅವರು ಹತಾಶ ಬಾಣದಿಂದ ಸೋಲು ಒಪ್ಕೊಂಡ್ರೆ ಅಂಬಿ ಪಾಟೀಲ್ ನಾಳೆ ನನ್ನ ತಮ್ಮ ಅವನು ಸಣ್ಣಗಿನ ಮನೆಯಲ್ಲಿ ಇದ್ದಾನೆ ಅವ್ನು ಸಂಬಂಧ ಇಲ್ಲ ನಮ್ಮೊಬ್ಬ ಯಾವ ರಾಜಕಾರಣದಲ್ಲಿ ಯಾವ ದೊಡ್ಡ ಉನ್ನತ ಸ್ಥಾನ ಇದ್ದಾನೋ ಯಾರೋ ಆಪ್ತ ಒಬ್ಬ ಕೆಲಸ ಮಾಡಬೇಕಾಗ್ತದೆ ಅಷ್ಟು ಬಿಟ್ಟು ಏನು ಸಂಬಂಧ ಇಲ್ಲ ಸತಿ ಜಾರಿಕೊಳು ಟೋಟ್ಲಿ ಕೂಡ ಮುಗಿದೋಗಿ ಕಥೆ ಅವ್ರದ್ದು ಅವ್ರು ಹೇಳಬೇಕಾ ನಾನು ಈಗ ಮಧ್ಯಾಹ್ನದ ನಾನು ರಜನ ಕೂಡ ವಿಚಾರ ಮಾಡಿದ್ದೀನಿ ಬಟ್ ನಂತರ ನಾವು ಮಧ್ಯಾಹ್ನದ ಚುನಾವಣೆ ಮಾತ್ರ ಹೋಗ್ಬೇಕು ಪ್ರತಿ ಮಾಡಿದೆ ನೆಕ್ಸ್ಟ್ ಎಲೆಕ್ಷನ್ ಎಂ ಕ್ರಿಮೆಂಡಿ ಅಥವಾ ಎಣ್ಣೆ ಯಾವ್ದಕ್ಕೆ ಮಾಡಿ ಕ್ಷೇತ್ರ ಪ್ರತಿ ಮಾಡ್ತಾನೆ ಈಗ ಬರುವ ಮಧ್ಯಾಹ್ನ ಚುನಾವಣೆ ಮಾತ್ರ ನಾನು ಗೋಕಾಕ್ ಮುಂದಿನ ಚುನಾವಣೆ ಲಕ್ಕಾಣಿ ಜಾರಿಕೊಂಡು ಗೋಕಾನ್ ಬಿಟ್ಟು ಎಂಪು ಮೇಡಮ್ ಪ್ರದೇಶ ಮಾಡ್ತೀನಿ ನೇರವಾಗಿ ನಾನು ನೋಡ್ತೇನೆ ಹೊಂಟ ಹೊಂಟಿನ ಕೊಡ್ಬೇಕಾಯ್ತು ಅವಾಗ ಭಾಳ ಮೊದಲು ಕೊಡ್ಬೇಕಾಯ್ತು ಶ್ರೀಮತಿ ಹೆಬ್ಬಾಳ್ಕರ್ ಮಾತಾಡೋದು ನಿಜ ಅದೇ ತೋಳಬ ತೋಳ ಇದನ್ನ ಪರಿಸ್ಥಿತಿ ನಮ್ಮದು ಒಪ್ಪಬೇಕು ಪಾಪ ಸುಮ್ಮಕೆ ಅದು ಪಾಪ ಅದು ಅಂದದ್ದು ಕ ನಿಜ ಅದನ್ನು ತೋಳು ಬಂದು ತೋಳೋ ಅಂದದ್ದು ಕರೆ ಆಯಿತು ನಮಗೂ ನಮಗೂ ಅನಿಸುತ್ತೆ ನಾವು ಒಬ್ಬ ಬಟ್ ನಮ್ಮ ಹಿಂಬಾಲಕ ನಮ್ಮ ನಮ್ಮ ಶಾಸಕರು ನೀವು ಒಬ್ಬ ಕೊಡಬೇಡ ಕೊಟ್ಟ ಒಂದು ಬಲಕ್ಕೆ ಹಾಕೊಂಡು ಅದಕ್ಕೆ ಅದಕ್ಕೆ ತಡೆದೇನೆ ನಾನು ಯಾವಾಗ ಈಗ ಆಲ್ರೆಡಿನೇ ಐತೆ ನಾನು ಇವತ್ತು ಒಬ್ಬರೇ ಕೊಡ್ತಾರೆ ಇಲ್ಲ ಇಲ್ಲ ನಮ್ಮ ಎಲ್ಲ ಶಾಸಕರು ಕೂಡಿ ಮೀಟಿಂಗ್ ಮಾಡಿ ನಾವು ನಿರ್ಣಯ ತಗೊಂಡೇವೆ ನಾವು ತಾಂತ್ರಿಕವಾಗಿ ಮಾತ್ರ ಕಾಂಗ್ರೆಸ್ ಮತ್ತು ಮತ್ತೆ ಮತ್ತೆ ಸಂದರ್ಭ ಮತ್ತು ಇನ್ನೊಂದು ಹೇಳಿದೆ ನಿನ್ನೆ ಕತ್ತಲಲ್ಲಿ ಕಲ್ಲತ್ತ ಒಂದು ಉದ್ದೇಶ ಇಟ್ಟದ ನೀನು ಒಂದು ಅದಕ್ಕೆ ಕ್ಲಿಯರ್ ಅದಕ್ಕೆ ನಾವು ಹೇಳ್ತೀನಿಲ್ಲ ಈ ಭಿನ್ನ ಮತ್ತೆ ಸ್ಟಾರ್ಟ್ ಮಾಡ್ತಾ ಸತೀಶ್ ಜಾರಕಿಹೊಳಿ ಫಸ್ಟ್ ಬೇಕಾದ್ರೆ ನೀವು ಸುಧಾ ಡಾಕ್ಟರ್ ಸುಧಾಕರ್ ಅವ್ರ ಪೂರ್ಣ ಕೇಳ್ಬೋದು ನೀವು ನಾವು ನೀವು ಆರಾಮ ಮಂತ್ರಿಯಾಗಿ ಆರಾಮಿದ್ದೇನೆ ನಾನು ಜೋರಿಲ್ಲ ನಮ್ಮ ಪಾಪ ನಂಗೆ ಸಿದ್ದರಾಮಯ್ಯ ಅವರು ನಾವು ನಾವು ಸತೀಶ್ ಜಾರಕಿಹೊಳಿ ಒಂದು ಗೋಮುಖವನ್ನು ನೋಡಿ ನಾ ಮೋಸ ಹೋಗಿದ್ದಾನೆ ನಾನು ಮೋಸ ಸತೀಶ್ ಜಾರಕಿಹೊಳಿ ಮತ್ತಾರು ಮಾಡಿಲ್ಲ ನಾವು ಬಂದು ಮನೆ ಅಳ್ಕೋ ಕೂತ ಈ ಮಂತ್ರಿ ಆಗಿದ್ದ ಕೂಡ ಬೇಡ ಭಾಳಷ್ಟು ಮುಂದೆ ರಾಜಕೀಯ ನಾವು ಹಿನ್ನೆಡಕ ಮಂಡತಾನಕ್ಕೆ